Bhagyalakshmi ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಭಾಗ್ಯ ಬಂದಿದ್ದು ನೋಡಿ ತಾಂಡವ್ಗೆ ಶಾಕ್ ಆಗುತ್ತೆ. ಏನೇ ನೀನು ನನ್ನ ಜೀವನದಲ್ಲಿ ಅಂಟಿರೋ ಶನಿ ನೀನು, ಮತ್ತೆ ಯಾಕೆ ವಕ್ರಿಸ್ಕೊಂಡೆ ಅಂತ ಹೇಳಿದಾಗ, ಅದೇ ನೀವು ಮಾಡ್ತಿದ್ದೀರಲ್ಲ ಅನಾಚಾರನ, ಅದನ್ನು ತಡೆಯೋಣ ಅಂತ ಬಂದೆ ಅಂತ ಹೇಳ್ತಾರೆ. ತಡೆಯೋಕ್ಕೆ ನೀನು ಯಾರೇ? ನನ್ನಿಷ್ಟ, ನಾನು ಯಾರನ್ನು ಬೇಕಾದರೂ ಮ ಮದುವೆ ಆಗ್ತೀನಿ, ನೀ ಬೇಡ ಅನ್ನೋಕ್ಕೆ ನೀನು ಯಾರು? ಮೇಡಮ್, ಇವಳು ವಿನಾಕಾರಣ ನನ್ನ ಮೇಲೆ ಅಪ್ ಆಪಾದನೆಗಳನ್ನು ಹೊರಿಸ್ತಿದ್ದಾಳೆ. ಇವಳು ನನಗೆ ಆಲ್ರೆಡಿ ಡೈವರ್ಸ್ ಕೊಟ್ಟಾಗಿದೆ, ನಿನ್ನೆ ನಿನ್ನೆ ಡೈವರ್ಸ್ ಪೇಪರ್ಗೆ ಸೈನ್ ಮಾಡಿ ಹೋಗಿದ್ದಾಳೆ, ಅದಕ್ಕೆ ಈ ಮದುವೆನ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಹೌದು, ನಿನ್ನೆ ಡೈವರ್ಸ್ ಪೇಪರ್ಗೆ ಸೈನ್ ಮಾಡಿದೆ, ಯಾವ ನಂಬಿಕೆಯಿಂದ ನೀವು ನೀವು ಇಷ್ಟೊಂದು ಮುಂದುವರಿಯಲ್ಲ ಅಂತ ನನಗೆ ನಿಮ್ಮ ಮೇಲೆ ಕೋಪ ಬಂದಿದ್ದು ನಿಜ. ಆದರೆ ಇವತ್ತು ಹಾಗ ಆಗ ಆಗ ಆಗಕ್ಕೆ ನಾನು ಬಿಡಲ್ಲ, ನನಗೆ ಮೋಸ ಮಾಡೋಕ್ಕೆ ನಾನು ಬಿಡಲ್ಲ ಅಂತ ಹೇಳ್ತಾರೆ. ಅದನ್ನು ಕೇಳೋಕ್ಕೆ ನೀನು ಯಾವಳೆ ಅಂತ ಹೇಳಿದಾಗ, ಬಾಯ್ ಮುಚ್ಕೊಂಡು ನಿಂತ್ಕೊಳ್ಳೆ, ನನಗೆ ಎಲ್ಲ ಅಧಿಕಾರನೂ ಇದೆ, ಯಾಕಂದರೆ ನಾನಿನ್ನೂ ಕಾನೂನು ಪ್ರಕಾರ ಇವ್ರ ಹೆಂಡ್ತಿನೇ, ಯಾಕಂದರೆ ಇನ್ನೂ ಡೈವರ್ಸ್ ಪೇಪರು ಕೋರ್ಟ್ವರೆಗೂ ಹೋಗಿಲ್ಲ, ನಿನ್ನೆ ತಾನೇ ಸೈನ್ ಮಾಡಿದ್ದೀನಿ, ಅದೇ ಹೋಗ್ಬಿಡುತ್ತೆ ಕೋರ್ಟ್ಗೆ, ಅದಕ್ಕಾಗಿ ನಾವಿಬ್ಬರು ಇನ್ನೂ ಗಂಡ ಹೆಂಡ್ತಿನೇ, ನಮ್ಮಿಬ್ಬರ ಬಗ್ಗೆ ಮಾತಾಡಬೇಡ ನೀನು ಅಂತ ಶ್ರೇಷ್ಠನಿಗೆ ಚೆನ್ನಾಗಿ ಬೈತಾರೆ. ಯಾ ಯಾಕೆ ನನಗೆ ನಿನ್ನ ಜೊತೆ ಜೀವನ ಮಾಡಿ ಸಾಕೋಗಿದೆ, ಬೇಡ ಕಣೆ, ನಾ ನನ್ನ ಇಷ್ಟದ ಪ್ರಕಾರ ನಾನು ನನ್ನನ್ನು ಬಿಟ್ಬಿಡು, ನಾನು ಶ್ರೇಷ್ಠನ ಮದುವೆ ಆಗಿ ನೆಮ್ಮದಿಯಾಗಿರ್ತೀನಿ ಅಂತ ಹೇಳ್ತಾರೆ. ಇಲ್ಲ, ಗೊತ್ತಿಲ್ಲದೆ ಒಂದು ಕ್ವಶನನ್ನು ಕೇಳ್ತೀನಿ, ನನಗೆ ದಡ್ಡಿ ದಡ್ಡಿ ಅಂತ ಬೈತಿದ್ರಿ, ಇವಳು ಇವಳು ಯಾವ ಸೀಮೆ ಜಾಣೆ ಅಂತ ಅಂದ್ಬಿಟ್ಟು ಅವಳನ್ನ ಮದುವೆ ಮಾಡ್ಕೊಳ್ತಾ ಇದ್ದೀರಾ? ಸ್ವಲ್ಪನಾದರೂ ಬುದ್ಧಿ ಬೇಡವಾ ನಿಮಗೆ? ಅಲ್ಲಿ ಗುಂಡಣ್ಣ ಅಪ್ಪ ಬೇಕು, ಅಪ್ಪನ ಜೊತೆ ಸಂಸಾರ ಇರಬೇಕು ಅಂತೆಲ್ಲ ಆಸೆ ಪಡ್ತಾ ಇದ್ದಾನೆ, ಆದರೆ ನೀವು ಇಲ್ಲಿ ಮದುವೆ ಮಾಡ್ಕೊಳ್ಳೋಕ್ಕೆ ರೆಡಿ ಆಗಿಬಿಟ್ಟಿದ್ದೀರಾ ಅಂತ ಹೇಳಿದಾಗ, ಅವ್ನು ಅವ್ನಿಗೇನಾದರೂ ನಾನು ನನಗೆ ಪರವಾಗಿಲ್ಲ, ಆದರೆ ನಾನು ಶ್ರೇಷ್ಠನ ಮದುವೆ ಆಗಲೇಬೇಕು ಅಂತ ಹೇಳ್ತಾರೆ. ಈ ಏನು ರೀ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ? ಹೆತ್ತಪ್ಪ ನೀವು, ನಾನು ಅವನನ್ನು ಒಂಬತ್ತು ತಿಂಗಳು ಹೆತ್ತು ಹೊತ್ತು ಬೆಳೆಸಿದ್ದೀನಿ, ಅವನ ಕಣ್ಣಲ್ಲಿ ರಕ್ತ ನೀರು ಬಂದರೆ ನನ್ನ ಕಣ್ಣಲ್ಲಿ ರಕ್ತ ಬರುತ್ತೆ, ಅಂಥದ್ರಲ್ಲಿ ನೀವು ಇಷ್ಟು ದೊಡ್ಡ ತಪ್ಪನ್ನು ಮಾಡೋಕ್ಕೆ ಹೊರಟಿದ್ದೀರಲ್ಲ, ನಿಮಗೆ ಮನಸ್ಸಾದರೂ ಹೇಗೆ ಬಂತು? ನನ್ನ ನನಗೆ ನನ್ನ ಗಂಡ ಬೇಡ ಅನಿಸಿತ್ತು, ಅದಕ್ಕೋಸ್ಕರ ನಾನು ಡೈವರ್ಸ್ ಪೇಪರ್ಗೆ ಸೈನ್ ಮಾಡಿದ್ದೆ, ಆದರೆ ಇವಾಗ ನನ್ನ ಮಗನಿಗೆ ಅಪ್ಪ ಬೇಕು, ಅವನು ಅವನ ಜೊತೆ ಇರಬೇಕು ಅಂತ ಆಸೆ ಪಡ್ತಾ ಇದ್ದಾನೆ, ಅದಕ್ಕೋಸ್ಕರ ನನ್ನ ಸ್ಥಾನನ ನಾನು ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕುಸುಮ ಅವರು ಫ್ಯಾಮಿಲಿಯವರೆಲ್ಲ ಬರ್ತಾರೆ. ಅವಾಗ ಅವರು ಕೂಡ ಅದನ್ನೇ ಹೇಳ್ತಾರೆ, ಈ ಈ ನನ್ನ ಮಗ ಮಾಡಿರೋ ತಪ್ಪಿಗೆ ನೀವು ಇಲ್ಲಿ ತನಕ ಬರಬೇಕಾಯ್ತು ಮೇಡಮ್ ಅವರು, ಇವಳನ್ನ ಹೇಳ್ಕೊಂಡೋಗಿ ಅಂತ ಹೇಳ್ತಾರೆ. ನಾನು ಎಲ್ಲಿಗೂ ಹೋಗಲ್ಲ, ನಾನಿವತ್ತು ತಾಂಡವನ ಮದುವೆ ಆಗಿಬಿಟ್ಟೆ ಹೋಗೋದು ಅಂತ ಹೇಳ್ತಾರೆ. ಆಗ ಕುಸುಮ ಅವರು, ಅದೇಗೆ ನೀನು ಮದುವೆ ಮಾಡ್ಕೊಳ್ತೀಯೋ ನಾನು ನೋಡ್ತೀನಿ ಅಂತ ಅಂದ್ಬಿಟ್ಟು ಹೋಗಿ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಏ ತಾಂಡವ್, ಏನೋ ಆಗಿದೆ ನೀ ನಿನಗೆ, ನಿನ್ನೆ ನಿನ್ನೆ ನಾವು ಮನೆ ಬಿಟ್ಟು ಹೋಗಿದ್ದೀವಿ, ಆದರೆ ಇವತ್ತು ಮದುವೆ ಮಾಡ್ಕೊಳ್ಳೋ ಅಷ್ಟು ಮಟ್ಟಕ್ಕೆ ಬಂದ್ಯಾ, ನಾನು ಯಾವುದೇ ಕಾರಣಕ್ಕೂ ಬಾಗಿನಿಗೆ ಮೋಸ ಮಾಡೋಕ್ಕೆ ನಾನು ಬಿಡ ಬಿಡಲ್ಲ ಕಣೋ ಅಂತ ಹೇಳ್ತಾರೆ. ಸುನಂದ ಅವರು ಹಾಳಾದವನೇ, ಒಡ ಹುಟ್ಟಿದವರು, ಅಪ್ಪ ಅಮ್ಮನ್ನೆಲ್ಲ ಹೊರಗಡೆ ಹಾಕಿ ಇವಾಗ ಈ ಕೆಲಸ ಮಾಡ್ತಾ ಇದೀಯಾ, ನಾಚಿಕೆ ಆಗಲ್ವಾ ನಿನಗೆ ಅಂತ ಹೇಳಿದಾಗ ನಿಮಗೆ ತಲೆಗಿಲೆ ಕೆಟ್ಟಿದೆಯಾ, ಸುಮ್ಮನೆ ನಿಂತ್ಕೊಳ್ರಿ ಅಂತ ಬೈತಾರೆ. ಏನಾಗುತ್ತೆ, ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.